ತಿಪಟೂರಿನಲ್ಲಿ ಜ್ಞಾನಧಾರೆ ಎಂಬ ಕಾರ್ಯಕ್ರಮವನ್ನು ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಿ ನಡೆಸಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ಹಾಗೆ ಆಹ್ವಾನ ಬಂದಾಗ ನಾನು ಕೇವಲ ಐದು ನಿಮಿಷ ಆ ಕಾರ್ಯಕ್ರಮವನ್ನು ವೀಕ್ಷಿಸಿ ಬರಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಆದರೆ ಆ ಕಾರ್ಯಕ್ರಮದಲ್ಲಿ ನಡೀತಕ್ಕಂಥ ವಿಚಾರಗಳನ್ನು ನಾನು ಆಲಿಸಿದಾಗ ಆ ವಿದ್ಯಾರ್ಥಿಗಳು ಕೊಟ್ಟಿರ್ತಕ್ಕಂಥ ಒಂದು ಪರಿಚಯವನ್ನು, ಪುಸ್ತಕಗಳ ಪರಿಚಯವನ್ನು ನೋಡಿ ವಿಸ್ಮಿತನಾದೆ. ಹಾಗೆ ನಾನು ಕಾರ್ಯಕ್ರಮ ಮುಗಿಯೋವರೆಗೂ ಸತಿಗೂ ಅಲ್ಲೇ ಕುಳಿತಿದ್ದು ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಆ ಕಾರ್ಯಕ್ರಮವನ್ನು ತುಂಬ ಉಪಯುಕ್ತವಾಗಿರ್ತ ಕಾರ್ಯಕ್ರಮ ಎಂದು ನನ್ನ ಒಂದು ಅನಿಸಿಕೆ ಆಗಿರ್ತದೆ. ಹಾಗೂ ಮತ್ತೆ ಈ ವರ್ಷ ಈ ತಿಂಗಳಲ್ಲಿ ಇನ್ನೊಂದು ಕಾರ್ಯಕ್ರಮವನ್ನು, ಆ ಕಾರ್ಯಕ್ರಮದಲ್ಲಿ ನನ್ನ ಒಂದು ಏನಪ್ಪ ಅಂತಂದರೆ ಅನಿಸಿಕೆ, ದೊಡ್ಡವರಿಗೆ ಕೊಡೋದಕ್ಕಿಂತ ಜೊತೆಗೆ ಒಬ್ಬ ಚಿಕ್ಕವ್ರಿಗೂ ಕೊಟ್ಟರು ತುಂಬ ಒಂದು, ಯಾಕಂದರೆ ಯೂತು ಈ ಜ್ಞಾನಧಾರೆಯ ಬಗ್ಗೆ ತುಂಬ ಅರಿವು ಮೂಡಬೇಕಾಗಿರುತ್ತೆ ಅವರಿಗೆ. ಹಾಗಾಗಿ ಆ ಅರಿವು ಯೂತ್ರಲ್ಲಿ ಮೂಡಿದ್ರೆ ತುಂಬ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ. ಹೀಗಾಗಿ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರಿಗೂ ನೀಡಿದರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಮತ್ತು ಈ ಕಾರ್ಯಕ್ರಮ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕುಳಿತು ಆಲಿಸಿದ್ರೆ ಈ ಪುಸ್ತಕವನ್ನೇ ಓದಿದಂತೆ ಪ್ರೆಸೆಂಟ್ ಮಾಡುವಂಥ ವಿದ್ಯಾರ್ಥಿಗಳನ್ನು ನಾನು ಕಂಡೆ ಅವತ್ತು. ಹಾಗಾಗಿ ಈ ಕಾರ್ಯಕ್ರಮ ಪ್ರತಿ ತಿಂಗಳು ಉತ್ತಮವಾಗಿ ಮತ್ತು ಯಶಸ್ವಿಯಾಗಿ ಕಾಣಬೇಕು ಅಂತೇಳಿ ನನ್ನ ಒಂದು ಅನಿಸಿಕೆ ಆಗಿರ್ತದೆ ಅಂತ ಇಷ್ಟಪಡ್ತೀನಿ.